ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ನೋಡ್ಕೊಂಬರೋಣ ಬನ್ನಿ. ಕಮೋಡಿಟಿ ಮಾರ್ಕೆಟ್ ಇವತ್ತು ಚಿನ್ನದ ಬೆಲೆ ನೋಡೋದಾದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಪ್ರತಿಯೊಂದು ಗ್ರಾಮ್ ಬಂದು ಬೆಂಗಳೂರಿನಲ್ಲಿ ಹತ್ತು ಸಾವಿರದ ಐನೂರ ಎಂಬತ್ತೆಂಟು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಹತ್ತು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ತೊಂಬತ್ಮೂರು ರೂಪಾಯಿನ ಏರಿಕೆ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿನ ಏರಿಕೆ ಆಗಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೋಡೋದಾದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಬೆಂಗಳೂರಿನಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಐದು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರದ ಐನೂರು ರೂಪಾಯಿ ಆಗಿದೆ. ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಎಂಬತ್ತೈದು ರೂಪಾಯಿನ ಏರಿಕೆ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಎಂಟು ಸಾವಿರದ ಐನೂರು ರೂಪಾಯಿನ ಏರಿಕೆ ಆಗಿದೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ನೋಡೋದಾದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಏಳು ಸಾವಿರದ ಒಂಬೈನೂರ ನಲವತ್ತೊಂದು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಏಳು ಲಕ್ಷದ ತೊಂಬತ್ನಾಲ್ಕು ಸಾವಿರದ ನೂರು ರೂಪಾಯಿ ಆಗಿದೆ. ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಎಪ್ಪತ್ತು ರೂಪಾಯಿನ ಏರಿಕೆ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಏಳು ಸಾವಿರ ರೂಪಾಯಿನ ಏರಿಕೆ ಆಗಿದೆ. ಹಾಗೆ ಬೆಳ್ಳಿಯ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಬೆಂಗಳೂರಿನಲ್ಲಿ ನೂರ ಇಪ್ಪತ್ತಾರು ರೂಪಾಯಿ. ಹಾಗೆ ಪ್ರತಿ ಕೆ ಜಿ ಬೆಳ್ಳಿಯ ಬೆಲೆ ಬಂದು ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ. ನಿನ್ನೆಗೋಸ್ಕರ ಪ್ರತಿ ಕೆ ಜಿನಲ್ಲಿ ಸುಮಾರು ಸಾವಿರ ರೂಪಾಯಿನ ಏರಿಕೆ. ಹಾಗೆ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ. ಹಾಗೆ ಡೀಸೆಲ್ ಬೆಲೆ ಬಂದು ಪ್ರತಿ ಲೀಟರ್ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ. ಕಚ್ಚಾ ತೈಲದ ಬೆಲೆ ಸುಮಾರು ಐದು ಸಾವಿರದ ಏಳ್ನೂರ ಇಪ್ಪತ್ತೆರಡು ರೂಪಾಯಿಗೆ ಟ್ರೇಡ್ ನಡೀತಿದೆ. ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರೂ ತುಂಬ ಧನ್ಯವಾದ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.